ಕೆಂಬಾಯಿ ಹೊಂಟಿದ್ವಿ ಬೆಳ ಬೆಳಗ್ಗೆ ಎದ್ದು, ಗಾಡಿ ಚಲೋ ಇಲ್ಲ. ನೋಡೋಣ, ಅಲ್ಲೇ ಶೋರೂಮ್ದಾಗ ಚಾಲೂ ಮಾಡ್ಬೇಕಂತೇಳಿ ಗಾಡಿ ಹೊಂಟಿದ್ವಿ. ನಮ್ಮ ದೋಸ್ತ ನಾನು ಮೂವರು ಹೊಂಟಿದ್ವಿ. ನಮ್ಮ ಗಾಡಿಲೇ ಒತ್ಕತ ಅವ್ರು ನಮ್ಮ ದೋಸ್ತನ ಗಾಡಿ ಚಲೋ ಇಲ್ಲಾರಕ ಮಾತಾಡ್ಕತ ಹೋದಿವಿ ಹೋದಿವಿ ಕೆಂಬಾಯಿಗೆ ಹೋಗಿವಿ. ಕೆಂಬಾಯಿಗೆ ಹೋಗಿ ಶೋರೂಮ್ ಕಚ್ಚಿ, ಶೋರೂಮ್ದಾಗ ಗಾಡಿ ಸ್ಟಾರ್ಟ್ ಆಗಲಿಲ್ಲ. ಅದು ಏನೋ ಹೋಗ್ಯದ, ನಂಬಲ್ಲಿ ಇಲ್ಲ ಅಂತ ಶೋರೂಮು. ಹಂಗಾಗಿ ನಡಿ ಮತ್ತೇನಂತ ಮತ್ತೆ ಹೊಳ್ಳಿ ಅಟ್ಯಾಚ್ ಮಾಡ್ಕೊಂಡು ಮತ್ತೆ ಹಗ್ಗ ಕಟ್ಕೊಂಡು ಹೊಂಟಿವಿ. ಹೋಗಾಗ ಇಲ್ಲೇ ಒಂದು ಏನಂದ್ರೆ ಕೆಂಬಾಯಿಗೆ ಕೆಂಬಾಯಾಗ ಒಂದು ಫಸ್ಟ್ ಫಸ್ಟ್ ಕ್ಲಾಸ್ ಮೆಕ್ಕಿತೆನಿ, ಸುಡೋ ಮೆಕ್ಕಿತೆನಿ ಇದ್ವು ಮಸ್ತ್ನಿಗೆ. ಅದಕ್ಕೆ ಅಗ್ದಿ ಶಿಸ್ತಿನಾಗ ಅವ ಉಪ್ಪ ಅಲ್ಲಿದ ನಿಂಬೆಹಣ್ಣು ಹಚ್ಚಿ ಕೊಡ್ತಿದ್ದ. ನಾವು ತೊಗೊಂಡ್ವಿ. ನಮ್ಮ ದೋಸ್ತರು ಹಸುವನು ಆಗಿತ್ತು ಸ್ವಲ್ಪ ಬೆಳ ಬೆಳಗ್ಗೆನೆ. ಅವು ಒಂದು ತಿಂದ್ಬಿಟ್ರೆ ಮುಗ್ದೋಯ್ತು, ಮಧ್ಯಾಹ್ನ ತನಕ ಏನು ಅನ್ನಪ್ಲಿಲ್ಲ, ಆ ಥರ ಮೆಕ್ಕೆತೆನಿ. ಮೊದಲೇ ರೈತರು ಬೆಳೆದಲ್ಲ.